ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ದಿನಕ್ಕೊಂದು ರೋಚಕ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಹೋಗ್ತಾ ಇದೆ. ಈಗಾಗಲೇ ಸಿಬಿಐ ಅಧಿಕಾರಿಗಳು ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ವಿಚಾರವನ್ನು ನಡೆಸ್ತಾ ಇದ್ದಾರೆ. ಸ್ಮಗ್ಲಿಂಗ್ ಬ್ಯೂಟಿ ಜೊತೆ ಪ್ರಭಾವಿ ರಾಜಕಾರಣಿಗಳ ನಂಟಿದೆಯಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ದೊಡ್ಡ ದೊಡ್ಡವರ ಜೊತೆ ಟಚ್ ನಲ್ಲಿದ್ಲ ranya rao. ರನ್ಯಾ ಕಂಪನಿಗೆ ಮಂಜೂರಾಗಿದೆ ಹದಿಮೂರು ಪಾಯಿಂಟ್ ಐದು ಎಕರೆ ಜಮೀನು. ksiroda India private limited ಹೊಂದಿರುವ ರನ್ಯಾ ಕಂಪನಿಗೆ ನಿರ್ದೇಶಕಿಯಾಗಿರುವಂತಹ ನಟಿ ranya rao ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆಐಎಡಿಬಿ ಹದಿಮೂರು ಪಾಯಿಂಟ್ ಐದು ಎಕರೆ ಜಮೀನು ಮಂಜೂರಾಗಿತ್ತು. ಸರ್ಕಾರದ ಜಮೀನು ಮಂಜೂರು ಮಾಡಿರುವ ದಾಖಲೆ ಕೂಡ ಸೃಷ್ಟಿಯಾಗಿದೆ. ಹಲವು ಪ್ರಶ್ನೆಗಳನ್ನು ಹುಟ್ಟು ಹಾಕಿದೆ ಜಮೀನು ವಿಚಾರ. ranya rao ಅವರ ಸ್ಮಗ್ಲಿಂಗ್ ವಿಚಾರ ಈಗ ಸಾಕಷ್ಟು ತಿರುವುಗಳನ್ನು ಪಡೆದುಕೊಳ್ತಾ ಹೋಗ್ತಾ ಇದೆ. ಈ ಹಿಂದೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸಿಕ್ಕಿ ಬಿದ್ದಂಥ ranya rao ಇದೀಗ ಸಿಬಿಐ ತನಿಖೆಗೆ ಒಳಪಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆಐಎಡಿಬಿ ಹದಿಮೂರು ಪಾಯಿಂಟ್ ಐದು ಎಕರೆ ಜಮೀನು ಮಂಜೂರಾಗಿರುವ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಸರ್ಕಾರ ಜಮೀನು ಮಂಜೂರು ಮಾಡಿರುವ ದಾಖಲೆ ಕೂಡ ಇದೆ. ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಈ ಒಂದು ಜಮೀನು ವಿಚಾರ. ಹಾಗಾದ್ರೆ ರನ್ಯಾ ರಾವ್ಗೆ ಪ್ರಭಾವಿ ವ್ಯಕ್ತ ವ್ಯಕ್ತಿಗಳ ಒಂದು ನಂಟಿದೆಯಾ, ಪ್ರಭಾವಿ ರಾಜಕಾರಣಿಗಳ ನಂಟಿದೆಯಾ ಅನ್ನೋ ಪ್ರಶ್ನೆ ಹುಟ್ಟುತ್ತಾ ಇದೆ ಇಲ್ಲಿ. ಸ್ಮಗ್ಲಿಂಗ್ ಬ್ಯೂಟಿ ಜೊತೆ ಪ್ರಭಾವಿ ರಾಜಕಾರಣಿಗಳ ನಂಟಿದೆಯಾ? ಕಂಪನಿಗೆ ನಿರ್ದೇಶಕಿಯಾಗಿರುವಂತಹ ನಟಿ ranya rao ranya rao ಅವರ ಈ ಒಂದು ಕೇಸಲ್ಲಿ ಸಿಕ್ಕಿ ಬಿದ್ದಿದ್ದೇ ಒಂದು ರೋಚಕ. ಹೇಗೆ ಅಂದ್ರೆ ಅವರ ಸ್ನೇಹಿತರೇ ಇವಳನ್ನ ತಗಲಾಕಿದ್ರು ಅನ್ನೋ ಅನುಮಾನ ಕೂಡ ವ್ಯಕ್ತವಾಗಿತ್ತು. ನಂತರ ಇವಳ ಹಿಂದೆ ಪ್ರಭಾವಿ ರಾಜಕಾರಣಿಗಳು, ಚಿತ್ರನಟರ ಲಿಂಕ್ ಏನಾದರೂ ಇದೆಯಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇತ್ತು. ಇನ್ನು ಡಿ ಆರ್ ಐ ತನಿಖೆಯ ನಂತರ ಈಗ ಸಿ ಬಿ ಐ ಈ ಒಂದು ಕೇಸನ್ನ ಕೈಗೆತ್ತಿಕೊಂಡಿದೆ. ದಿನಕ್ಕೊಂದು ಟ್ವಿಸ್ಟ್ ಪಡ್ತ ಪಡೆದುಕೊಂತಾ ಹೋಗ್ತಾ ಇದೆ ranya rao ಅವರ ಒಂದು ಸ್ಮಗ್ಲಿಂಗ್ ಕೇಸ್. ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಂತಾಗ್ತಾ ಇದೆ. ಸ್ಮಗ್ಲಿಂಗ್ ಬ್ಯೂಟಿ ಜೊತೆ ಪ್ರಭಾವಿ ರಾಜಕಾರಣಿಗಳ ನಂಟಿರೋದು ಬಯಲಾಗ್ತಾ ಇದೆ. ದೊಡ್ಡ ದೊಡ್ಡವರ ಜೊತೆ ರನ್ಯಾ ನಂಟಿತ್ತು ಅನ್ನೋ ಪ್ರಶ್ನೆ ಹುಟ್ಟಿದ್ದು. ಕಂಪನಿಗೆ ನಿರ್ದೇಶಕಿಯಾಗಿರುವ, ಕಂಪನಿಗೆ ಡೈರೆಕ್ಟರ್ ಆಗಿರುವಂತಹ ನಟಿ ranya rao ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಬಗೆದಷ್ಟು ಬಯಲಾಗ್ತಾ ಇದೆ ರಮ್ಯಾ ಅವರ ಸ್ಮಗ್ಲಿಂಗ್ ಕೇಸ್. ದೊಡ್ಡ ದೊಡ್ಡವರ ಜೊತೆ ರನ್ಯಾ ನಂಟು ಇಟ್ಕೊಂಡಿದ್ರು ಅನ್ನೋದು ಬಯಲಾಗ್ತಾ ಇದೆ ಇಲ್ಲಿ. ಮತ್ತಷ್ಟು ಸೀಕ್ರೆಟ್ಸ್ ಅನ್ನ ಬಿಟ್ಕೊಡ್ತಾ ಇದ್ದಾರೆ ಸಿಬಿಐ ಸಿಬಿಐ ಅವರು.
ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಸ್ನೇಹಿತರು ಯಾವಾಗ ranya rao ಅವರ ಒಂದು ಈ ಒಂದು ಸ್ಮಗ್ಲಿಂಗ್ ವಿಚಾರ ಗೊತ್ತಾಗದಂತೆ ಕಸ್ಟಮ್ಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರು. ranya rao ಅವರು ಸ್ಮಗ್ಲಿಂಗ್ ದಂಧೆಯನ್ನ ನಡೆಸ್ತಾರೆ ಅನ್ನೋದು ಯಾವಾಗ ಕಸ್ಟಮ್ಸ್ ಅಧಿಕಾರಿಗಳಿಗೆ ತಿಳಿತೋ ಆ ಕೂಡಲೇ ಕೆಂಪೇಗೌಡ ಏರ್ಪೋರ್ಟ್ಗೆ ಆರು ಗಂಟೆಗಳ ಮುಂಚೆನೆ ಹೇಗಾದ್ರೂ ಮಾಡಿ ಅವಳನ್ನ ಬಂಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿ ನಿಂತು ಅವಳನ್ನ ಬಂಧಿಸಿದ್ದಾರೆ.